Hello friends, welcome back to A V Kannadiga channels. ಹೌದು ಫ್ರೆಂಡ್ಸ್, ಇದು ಒಂಥರ ಶಾಕಿಂಗ್ ವಿಷಯನೇ. ನಮ್ಮ ಧರ್ಮಕೀರ್ತಿರಾಜರು ಎಲಿಮಿನೇಷನ್ ಆಗಿದ್ದಾರೆ. ಇದು ನಂಬಕ್ಕಾಗದೇ ಇರುವಂಥ ವಿಷಯ. ನನಗೆ ಅನಿಸಿದ ಪ್ರಕಾರ ಅವರು ತಮ್ಮನ್ನ ಗುರುತಿಸ್ಕೊಳ್ಳೋದ್ರಲ್ಲಿ ಎಲ್ಲೋ ಫೇಲ್ಯೂರ್ ಆದ್ರ ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ತುಂಬ ಸಾಧು ಪ್ರಾಣಿ ಥರ ಇರ್ತಾಯಿದ್ರು. ಮತ್ತು ಗೇಮಲ್ಲಿ ಕೂಡ ಅವರು ಎಲ್ಲೂ ಅವ್ರನ್ನ ಜಾಸ್ತಿಯಾಗಿ ತೊಡಗಿಸ್ಕೊಳ್ಳಿಲ್ಲ. ಮತ್ತು ಇನ್ನೊಂದೇನು ಅಂದರೆ ಅವರು ಯಾವಾಗಲೂ ಮೂಲೆ ಗುಂಪಲ್ಲೇ ಸೇರ್ಕೊಳ್ತಾ ಇದ್ರು. ಸೊ ಇದೇ ಅವರಿಗೆ ತುಂಬ ಪ್ರಾಬ್ಲಮ್ ಆಯಿತಾ. ಸೊ ಅವರ ಆಟಗಳನ್ನು ಎಲ್ಲರೂ ಕೂಡ ನೋಡಿದ್ದಾರೆ, ಎಲ್ಲರೂ ಅವ್ರು ಮಾತಾಡೋ ಮಾತನ್ನ ಮೆಚ್ಕೊಂಡಿದ್ದಾರೆ. ಚಾಕ್ಲೇಟ್ ಬಾಯ್ ಥರ ಅವರಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ರು, ಮನೆ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ರು ಕೂಡ ಅವರು ಅವರನ್ನು ಗುರುತಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಎಲ್ಲಿ ಯಾವಾಗ ಮಾತಾಡಬೇಕಿತ್ತು ಅವರು ಅಲ್ಲಿ ಮಾತಾಡಲಿಲ್ಲ. ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕಾಗಿತ್ತು ಅಲ್ಲಿ ಅವರು ವಾಯ್ಸ್ ರೈಸ್ ಮಾಡಲಿಲ್ಲ. ಕೆಲವೊಂದು ಆಟಗಳಲ್ಲಿ ಅವರಿಗೆ ಆಡುವಂಥ ಸಾಮರ್ಥ್ಯ ಇದ್ರೂ ಕೂಡ ಅವರು ಅಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಳಿಲ್ಲ. ಸೊ ಇದೇ ಅವರಿಗೆ ಮುಳ್ಳಾಯ್ತಾ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ಆದರೆ ಈ ವಾರ ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡದೇ ಇರುವಂಥ ಒಬ್ಬ ವ್ಯಕ್ತಿ ಧರ್ಮಕೀರ್ತಿರಾಜರು ಎಲಿಮಿನೇಷನ್ ಆಗಿದ್ದಾರೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.